ಬೊಂಗ ನಿದ್ರೆ ಬಂದಾಗಿತ್ತು.
ಪಾಪ ಬಾವಿ ಸುದ್ದಿ ಬೇಡ, ಬಾವಿ ಸುದ್ದಿ ಒಂದು ಬಿಟ್ಬಿಡಿ ಸ್ವಲ್ಪ.
ಡಿಂಗನನ್ನು ಗೊರಿಲ್ಲ ಬಾವಿಗೆ ಎಸೆಯಿತು. ಡಿಂಗ ನೋಡಿ, ಇಲ್ಲಿ ಡಿಂಗನ ಹಾಕಿ ತೋರಿಸಿ ಬಾವಿ. ಅವಾಗ ಗೆಳೆಯ ಕಿಟ್ಟು, ಈ ಡಿಂಗಿನ ಫ್ರೆಂಡ್ ಅಡ ಯಾರು?
ಪುಟ್ಟ ಚೆಂಡು ಬದಿಗಿಡು. ಚೆಂಡು ಬೇಡ, ಚೆಂಡು ಎಡ್ಕೊಂಡು ಬೀಳೋದು ಬೇಡ.
ಡಿಂಗನ್ ಗೆಳೆಯ, ಡಿಂಗನ್ ಗೆಳೆಯ ಕಿಟ್ಟು.
ಚೆಂಡು ಬದಿಗಿಡಿ.
ಯಾರು? ಕಿಟ್ಟು. ಇವ ಯಾರು?
ಇಲ್ಲಿದ್ದ.
ಇಲ್ಲಿದ್ದವ ಯಾರು ಹೇಳು? ಕಿಟ್ಟು. ಹಾಂ, ಅಯ್ಯೋ ಭಗವಂತ, ಅವ್ನು ಭಾರಿ ಬೇಜಾರಾಗ್ತಾರ ಡಿಂಗನ್ ಬಾವಿಗೆ ಹಾಕ್ಬಿಟ್ಟ ಅಂತ. ದೇವರೇ ನಡ. ಪ್ರಜ್ಞೆ ಕಳೆದುಕೊಂಡಿದ್ದ ಡಿಂಗನ ಕಾಲುಗಳನ್ನು ಹಿಡಿದು ಬಾವಿಯ ಆಳಕ್ಕೆ ತಳ್ಳಿತು. ಡಿಂಗೋ ಅಂತ ಕರೀತಾ ಇವ ನೋಡು ಕಿಟ್ಟು. ಹೆಂಗೆ ಕರ್ತಾ? ಡಿಂಗೋ ಅಂತ ಕರ್ನ. ಆವಾಗ ಡಿಂಗ ಇದ್ದಕ್ಕಿದ್ದಂಗೆ ಶೂಪ್ ಅಂತ ಎದ್ಬಿಟ್ಟು ನೋಡ. ಇದೆ ಡಿಂಗ ಕೆಳಗೆ ಬೀಳ್ತಾ ಇದ್ದ ಅದು.
ಎಲ್ಲಿ?
ಇಲ್ಲಿಂದ ಶೂಪ್ ಅಂತ ಕೆಳಗೆ ಕೆಳಗೆ ಬೀಳ್ತಾ ಇದ್ದವ. ಡಿಂಗೋ ಅಂತ ಕರೆದು ಕೇಳ್ತಾಡ ಇವನು. ಆ ಹುಡುಗನಿಗೆ ಪ್ರಜ್ಞೆ ಬಂತೇ ಅಂತಿದು ಈ ಭೀಕರ ಜೀವಿ ಇದ್ದಲ್ಲ ಗೊರಿಲ್ಲ ಆಲೋಚನೆ ಮಾಡ್ತಾ, ಅಯ್ಯೋ ಡಿಂಗೋ ಡಿಂಗೋ ಅಂತ ಗುರ್ರ್. ಇದು ಓಡಿ ಬತ್ತು. ಇವನು ಕಿಟ್ಟೂನು ಬೆರ್ಸ್ಕೊಂಡು ಹೋಗ್ತದೆ. ಇದಿದ್ದಲ್ಲ ಕಿಟ್ಟೂನು ಬೆರ್ಸ್ಕೊಂಡು ಹೋಗ್ತದೆ. ಡಿಂಗೋ ಡಿಂಗೋ, ನಾನೆಲ್ಲಿದ್ದೇನೆ ಹಿಂಗೆ ಎಚ್ಚರ ತಡ ಇವನಿಗೆ. ಅಬ್ಬಾ, ಈಗ ನಾನು ಎಲ್ಲಿದ್ದೇನೆ ಎಂತ ಹೇಳಿದ್ದೆ. ಗರ್ರ್ ಇವ ಡಿಂಗೋ ಹೇಳಿ ಕರಿತಾ ಇದ್ದ ಮೇಲಿಂದ ಹಣಿ ಹಾಕ್ಕೊಳಕರೆ. ಅದು ಮುಂದಿನ ಸರಿ ಮುಗೀತದ ಕತೆ. ಅವೇನು ಮಾಡ್ತಾ ಡಿಂಗ್ ಎದ್ದು ಬತ್ತ, ಎದ್ದು ಬಂದು ಇವ ಇದ್ನಲ್ಲ ಯಾರೋ ಹೇಳು, ಅದು ಬಿಡು, ಹೋಗಲಿ ಬಿಡು, ಅದು ಬಾವಿಗೆ ಬೀಳಲಿ.
ಅಮ್ಮ ಬೇಕು.
ಅವಾಗ ಏನು ಮಾಡ್ತಾ ಗೊತ್ತಿದ್ದಾನಾ? ಡಿಂಗ್ ಹಂಗೆ ಎದ್ದು ಬತ್ ನಡ, ಬಾವಿಂದ ಟುಷಕ್ಕ ಮೇಲೆ ಹರ್ತ. ಆ ಗೋರಿಲ್ಲಾನ ಹಿಡ್ದು ಡಯ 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 ಹಿಂಗೆ ಗಿರಿ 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 ತಿರುಗಿಸಿ ಹೊಣದ ಹೊರ್ತಕ್ಕೆ ಬೆಂಗಳೂರಿಗೆ ಹೋಗಿ ಬಿತ್ತಾಡ. ಅದು ಇದ್ದಿದ್ದಲ್ಲ ಆ ಇವ ಬಿಲ್ ಇವ ಇದನ್ನ ಇಲ್ಲಿಂದ ತೆಗೆದು ಬೆಂಗಳೂರಿಗೆ ಹಣದ್ಬಿಟ್ಟು ಯಾವ್ದನ್ನ?
ಎಲ್ಲಿ? ಎಲ್ಲಿದ್ದು? ಎಲ್ಲಿದ್ದು? ಬಾಲು ಆಪುತು ಬೆಂಗಳೂರು ಹೋತು.
ಬೆಂಗಳೂರಿಗೆ ಹಣದ್ಬಿಟ್ಟು ತೆಗೆದು ಯಾರನ್ನ? ಗೋರಿಲ್ಲನ್ನ ಇಲ್ಲಿಂದ ಬೆಂಗಳೂರಿಗೆ, ಮಂಗಳೂರಿಂದ ಬೆಂಗಳೂರಿಗೆ ಹೋಗಿ ಬಿದ್ನಡ. ಶಿವಶಕ್ತಿ ಮತ್ತೊಂದು ಕತೆ ಇದ್ದಲ್ಲ, ಸ್ವಾಮಿ ಶಂಭನೇ ಕತೆ ಇದು.
ಎಲ್ಲಿ?
ಶಿವಶಕ್ತಿ.
ಗೋಲಿಲ್ಲ ತೋತು.
ಸೂರಪದ್ಮ, ಸುರಪದ್ಮ.
ಗೋಲಿಲ್ಲ ತೋತು.
ಗೊರಿಲ್ಲ ಇಲ್ಲಿದ್ದಲ್ಲ, ಇದು ಗೊರಿಲ್ಲ, ಇದು ಗೊರಿಲ್ಲ, ಇಲ್ಲ ಇದು ಗೊರಿಲ್ಲ.
ಎಲ್ಲಿದ್ದೆ?
ಮಾವನ ಮರದಲ್ಲಿ ಮಾವಿನ ಹಣ್ಣು, ಹಣ್ಣಿನ ಮೇಲೆ ಪುಟ್ಟನ ಕಣ್ಣು. ಪದ ನೀ ಹೇಳಿ ನೋಡ. ಮಾವಿನ ಮರದಲ್ಲಿ ಮಾವಿನ ಹಣ್ಣು, ಹಣ್ಣಿನ ಮೇಲೆ ತಾತಕನ್ ಕಣ್ಣು. ಎಂಥದು? ಭಾರೀ ಎತ್ತರ ಸಿಕ್ಕದು ಕೈಗೆ, ಎತ್ತರಕ್ಕಿದ್ದಲ್ಲ ಅದು. ಹಣ್ಣನ್ನು ಪಡೆಯುವ ಯುಕ್ತಿಯು ಹೇಗೆ? ಹೇಗೆ? ಮರವನ್ನು ಏರಲು ಆಗಲೇ ಇಲ್ಲ, ಕಲ್ಲನ್ನು ಹೊಡೆದರು ತಾಗಲೇ ಇಲ್ಲ. ಏನು? ಮಾವಿನ ಹಣ್ಣು ಕೊಯ್ಯಕ್ಕೂ ಮಾಡ್ಕೊಂಡಿದ್ದರು. ಹಾಗೆಯೇ ಹೋಗಲು ಮನ ಒಪ್ಪಿಲ್ಲ, ಸುಮ್ಮನೆ ಸುರಿಸಿದ ಪುಟ್ಟನು ಜೊಲ್ಲ. ಯಾರ್ತಕ ಜೊಲ್ಲ.